ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ ನೋಡ್ರಿ. ರೊಟ್ಟಿ ಮಾಡಾಕತ್ತೀನಿ ನಾನು, ಒಲೆ ಮ್ಯಾಗ ಮಾಡಾಕತ್ತೀನಿ ನೋಡ್ರಿ. ಇಷ್ಟು ರೊಟ್ಟಿ ಮಾಡೀನಿ, ಲಾಸ್ಟ್ ಇದು ಒಂದು ಐತಿ. ಇದು ಒಂದು ನೋಡ್ರಿ ಲಾಸ್ಟ್. ಸ್ವಲ್ಪ ಹುಳ್ಳಿಕಾಳು ಪಲ್ಯ ಮಾಡ್ಬೇಕಂತಂದು ಹುಳ್ಳಿಕಾಳು ಕುದಿಸಿಟ್ಟಿನಿ ರೀ. ಬಡ ಬಡ ರೊಟ್ಟಿ ಮಾಡಿಂದ ಹುಳ್ಳಿಕಾಳು ಮಾಡ್ತ ನೋಡ್ರಿ. ಏನು ನೋಡ್ರಿ, ಬಡದೆ ರೊಟ್ಟಿನ ಇದನ್ನು ಇದನ್ನ ಈಗ ಹಂಚಿನ ಮ್ಯಾಗ ಹಾಕ್ತ ನೋಡ್ರಿ. ಈಗ ಹಾಕಿ ನೋಡ್ರಿ, ಒಬ್ಬರು ಕ್ಯಾಮ್ರಾ ಹಿಡ್ಕಂದ್ರೆ ಫೋನ್ ಹಿಡ್ಕಂದ್ರೆ ಸರಿ ಹೋಗುತ್ತೆ ರೀ. ಮತ್ತು ಇರ್ಲಲ್ರಿ, ಹುಡುಗರು ಶಾಲೆಗೆ ಹೋಗ್ಯಾವ. ಅದಕ್ಕೆ ನಾನು ಮಾಡ್ಕೊಂಡು ಹೊಂಟೀನಿ ನೋಡ್ರಿ. ಇವತ್ತು ಅಡಿಗೆಲ್ಲ ಒಲೆ ಮ್ಯಾಗ ನೋಡ್ರಿ ಫ್ರೆಂಡ್ಸ್. ಒಲೆ ಎಷ್ಟು ಚಂದ ಉರ್ವಕತ್ತಿತ್ತ ರೀ ಮುಂಜಾನೆ, ಅದಕ್ಕೆ ಇಲ್ಲೇ ಮಾಡಿಬಿಟ್ರೆ ತಗೋ ಅಂತಂದು ಮಾಡಾಕತ್ತೀನಿ ನೋಡ್ರಿ. ಇನ್ನಷ್ಟು ಎಲ್ಲ ಚೀಲದಾಗ ಹಾಕಿ ಇಟ್ಟು ಇಟ್ಟು ಬಿಡ್ತೀನಿ ರೀ. ಇಟ್ಟು ಈ ಬಂಡಿ ತೊಳ್ಕೊಂತ ಇದನ್ನು ತೊಳ್ಕೊಂಡು ಸಜ್ಜಿ ರೊಟ್ಟಿ ಅಂದ್ರೆ ಜೋಳದ ರೊಟ್ಟಿ ಅಲ್ರಿ. ಈಗಾಗಲೇ ಹದಿನೈದು ದಿನ ಮೇಲೆ ಆತ್ರಿ ಸಜ್ಜಿ ರೊಟ್ಟಿ ತಿನ್ನಕತ್ತಿ. ಇವತ್ತು ಖಾರ ಒಂದಿಷ್ಟು ಜೋಳ ಹಸ್ರು ಮಾಡಿ ಕಳಿಸ್ಬಿಡ್ತೀನಿ ರೀ ನಮ್ಮ ಮನೆಯವ್ರಿಗೆ. ಹಾಕ್ಸ್ಕೊಂಬರ್ತಾರೆ ಅವರು. ಆತ್ರಿ, ಇನ್ನೊಂದು ಸಲ ಆಗತ್ತೆ ರೀ ಸಜ್ಜಿ ಹಿಟ್ಟು, ಅದು ಭಾಳ ಇಲ್ಲ, ಇನ್ನೊಂದು ಸಲ ಆಗುತ್ತೆ. ಇದನ್ನು ತೊಳೆದು ಬಿಡ್ತೀನಿ ರೀ ಕಲ್ಲು. ಇದ್ರ ಮ್ಯಾಗ ನಾದೀನಿ ನೋಡ್ರಿ, ಇದ್ರ ಮ್ಯಾಗ ಇಷ್ಟ್ರ ಮ್ಯಾಗ ನಾದಿ ಇಷ್ಟ್ರ ಮ್ಯಾಗ ಮಾಡೀನಿ ನೋಡ್ರಿ ರೊಟ್ಟಿ. ಮತ್ತು ಏನು ಮಾಡ್ಬೇಕ್ರಿ, ಹೊಡೆದು ಬಿಡ್ತೀರಿ ಅದು. ಅವು ಜೀರಿಗೆ ಸಾಸ್ವೆ ಡಬ್ಬಿ ಅವು ಇಟ್ಕೊಳಕ್ಕೆ ನಂಗೆ ಒಯ್ನಾಗತ್ತೆ ರೀ ಇಲ್ಲಿ ಇಟ್ನಪ್ಪ ಅಂತಂದ್ರೆ. ಇದು ಕಲ್ಲು ತೊಳೆದ್ನಪ್ಪ ಅಂತಂದ್ರೆ ನಂಗೆ ಒಯ್ನಾಗತ್ತೆ ರೀ ಅವನ್ನೆಲ್ಲ. ಫಸ್ಟು ಹುಳ್ಳಿಕಾಳು ಸಾಂಬಾರು ಮಾಡ್ಕೊಂಬಿಡ್ತೀನಿ ರೀ. ಸ್ವಲ್ಪ ಬೆಂಡೆಕಾಯಿ ಹುರ್ಕೊಂತನದ ಹಂಚಿನ ಮ್ಯಾಗ. ಬೆಂಡೆಕಾಯಿ ಪಲ್ಯ ಮಾಡ್ಬೇಕಂತ ಸ್ವಲ್ಪ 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 ಹುಳ್ಳಿಕಾಳು ಇದ್ದವು ರೀ ಅವು.
ಒಲೆ ಮ್ಯಾಗ ಮಾಡಿದ ಅಡುಗೆ ಟೇಸ್ಟ ಬೇರೆ ನೋಡ್ರಿ. ಆಗಲೇ ನಮ್ಮ ಯಜಮಾನ್ರು ಒಲೆ ಮ್ಯಾಗ ಮಾಡಂತಾರೆ, ನಾವು ಗ್ಯಾಸ್ ಗ್ಯಾಸ್ ಅಂತಂದು. ಜೋಳದ ಹಿಟ್ಟಲ್ರಿ, ಅದೇನು ಮ ಸಜ್ಜಿ ಹಿಟ್ಟಲ್ಲ, ಮುಚ್ಚೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಬೆಂಡೆಕಾಯಿ ತೊಗೊಂತೀನಿ ತಡ್ರಿ, ಅಲ್ಲಿ ಅದಾವ್ರಿ ಮ್ಯಾಗವು. ಈಗ ನೋಡ್ರಿ ಬೆಂಡೆಕಾಯಿ ಹುರಿಯಕತ್ತೀನಿ. ಅವು ಹುಳ್ಳಿ ಕಾಳು ಸ್ವಲ್ಪ ಇದ್ದವು ರೀ ಅವು, ಅದಕ್ಕೆ ಸ್ವಲ್ಪ ಅದನ್ನ ಸ್ವಲ್ಪ ಇದನ್ನ ಸ್ವಲ್ಪ ಮಾಡಿದ್ರೆ ಆತಂತ ಹುರಿಯಾಕತ್ತೀನಿ ನೋಡ್ರಿ. ಹಂಚು ಕದಿತ್ತಲ್ರಿ, ಮತ್ತೆ ಅಲ್ಲಿ ಸಪ್ರೇಟಾಗಿ ಗ್ಯಾಸಿನ ಮ್ಯಾಗ ಏನು ಹುರಿಯೋದು, ಇಲ್ಲಿ ಹಂಚು ಕದಿತ್ತಲ್ಲ, ಅದು ಹಿಂಗೆ ತೆಗ್ದಿದ್ದಿತ್ತು ಅಂತಂದ್ರೆ ಭಾಳ ಹಿಡ್ಸತ್ತೆ ರೀ. ಇನ್ನು ಈಸದವ್ರಿ, ಇದ್ರಾಗ ತೆಗಿತೀನಿ, ಭಾಳ ಹಿಡ್ಸತ್ತೆ ರೀ ಅದು. ಇದು ತೆಗ್ಗಿಲ್ಲಲ್ರಿ. ಈಗ ಇವು ಕಾಳು ಇವಕ್ಕೆ ಒಗ್ಗರಣೆ ಕೊಡ್ಬೇಕು. ಈಗ ಬೆಂಡೆಕಾಯಿ ಹುರಿದಿಟ್ಟಿನಿ ಇಲ್ಲೇ. ಇಲ್ಲಿ ಪಲ್ಯಕ್ಕೆ ಬೋಗಣಿ ತೊಗೊಂಡಿನಿ. ಇಲ್ಲಿ ಸಾಂಬಾರು ಮಾಡಿದ್ದು ನೋಡ್ರಿ, ಒಗ್ಗರಣೆ ಕೊಟ್ಟೆ ಅದಕ್ಕೆ ಎಲ್ಲ ಉಪ್ಪು ಖಾರ ಎಲ್ಲ ಹಾಕೀನಿ. ಬೆಲ್ಲ ಒಂದು ಹಾಕ್ಬೇಕು, ಉಪ್ಪು ಹಾಕಿನಾಗಲ್ಲ, ಖಾರ ಹಾಕೀನಿ. ಹ್ಞೂ ತಡ್ರಿ ಅನ್ಬೇಕು ಸರ್. ಇದು ಹುಳ್ಳಿ ಕಟ್ಟಿನ ಸಾಂಬಾರು ನೋಡ್ರಿ. ಈಗ ಇದನ್ನ ತೆಳಗಿಟ್ಟು ಬಿಡ್ತೀನಿ, ತೆಳಗೆ ಇಳಿಸ್ಕೊಂಡು ಇದ್ರಾಗ ಕಟ್ಟು ಬಸ್ತಿದ್ದೆ, ಇದ್ರಾಗ ಕಾಳು ಮಾಡ್ತೀನಿ ರೀ. ಯಾಕಂತಂದ್ರೆ ಪುಟ್ಟಿ ಖಾಲಿ ರೀ ಅದು. ಅಂದ್ರೆ ಉಪ್ಪಿಟ್ಟು ಮಾಡಿದ್ಲಮ್ಮ ಸೌಮ್ಯ, ಅದು ಎಣ್ಣೆ ಕಾಯ್ತದ, ಎಣ್ಣೆ ಹಾಕ್ತೀನಿ ತಡ್ರಿ ಅದಕ್ಕೆ. ಈಗ ನೋಡ್ರಿ ಕಾಳಿಗೆ ಒಗ್ಗರಣೆ ಕೊಟ್ಟೆ, ಉಪ್ಪು ಖಾರ ಇದನ್ನೆಲ್ಲ ತೊಗೊಂಡು ನಾನು ಮಸಾಲೆ ಹಾಂ ಏನು ಮಾಡೋದು ತೋರ್ಸೀನಿ ರೀ ಅದಲ್ಲಿ. ಸ್ವಲ್ಪ ಬೊಗಣಿ ಅವು ಕರ್ಗದಾವ ರೀ, ಇವತ್ತು ಒಲೆ ಮ್ಯಾಗ ಮಾಡಾಕತ್ತೀನಿ, ಅಡ್ಜಸ್ಟ್ ಮಾಡ್ಕೇರಿ. ಇದಕ್ಕೊಂದು ಸ್ವಲ್ಪ ಗುರೆಳ್ಳು ಪುಡಿ, ಒಂದು ಸ್ವಲ್ಪ ನೀರು ಹಾಕಿದ್ರೆ ಆತು ನೋಡ್ರಿ. ಸ್ವಲ್ಪ ಒಂದು ನೀರು ಭಾಳ ಏನು ಹಾಕಲ್ರಿ. ಒಲೆ ಜೋರು ಉರಿಯಾಕತ್ತೈತ್ರಿ. ಉಪ್ಪು ಎಲ್ಲ ಅಷ್ಟು ಹಾಕಿಟ್ಬಿಟ್ಟಿನಿ ಅದಲ್ಲಿ.
ಕುದಿಲ್ರಿ ಅದು. ನೋಡ್ರಿ, ಗುರ ಪುಡಿ ಹಾಕಿನ ಅದಕ್ಕೆ ಚೆನ್ನಾಗಿ ಕಲಸಿ ಕಲಸಿ ಈ ಬಟ್ಟಲ್ದಾಗ ತಕ್ಕೊಂಬಿಡ್ತೀನಿ ರೀ. ತಕ್ಕೊಂಡು ಬೆಂಡೆಕಾಯಿ ಒಗ್ಗರಣೆ ಕೊಡ್ತೀನಿ ರೀ ಅದ್ರಾಗ. ನೋಡ್ರಿ, ಬೆಂಡೆಕಾಯಿ ಪಲ್ಯ ಮಾಡಿದ ಈಗ ಒಗ್ಗರಣೆ ಕೊಟ್ಟೆ. ಎಲ್ಲ ಉಪ್ಪು ಖಾರ ಎಲ್ಲ ಅಷ್ಟು ಹಾಕೀನಿ. ಇನ್ನು ಆಮೇಲೆ ಒಂದು ಬಟಲ್ದಾಗ ತೆಗೆದ್ರಾತು ಅಂತಂದು ಇದ್ರಾಗ ಒಗ್ಗರಣೆ ಕೊಡಾಕತ್ತೀನಿ ನೋಡ್ರಿ. ಒಂದು ನೀರು ಹಾಕ್ತೀನಿ ತಡ್ರಿ. ಸ್ವಲ್ಪ ಉಪ್ಪು ಖಾರ ಅದೆಲ್ಲ ಹಿಡಿಬೇಕಲ್ರಿ. ನೀರೆಲ್ಲ ಹಿಡಿಲ್ರಿ ಅದ, ಆಮೇಲೆ ತೋರಿಸ್ತೀನಿ. ಇಲ್ಲಿ ಸಾಂಬಾರು ರೆಡಿ ಆಯ್ತು. ಅಲ್ಲಿ ಅದಕ್ಕೆ ಇಟ್ಟಿನಪ್ಪ ಅಂತಂದ್ರೆ ಅನ್ನಕ್ಕಿಟ್ಟೀನಿ. ಉಪ್ಪು ತಗೊಳಕತ್ತೀನಿ ತಡ್ರಿ. ನೋಡ್ರಿ, ಉಪ್ಪು ಹಾಕ್ತೀನಿ ಈಗ. ಅದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚತ್ನ. ಈಗ ಐತಲ್ರಿ ಪಲ್ಯ, ಒಂದು ಬಟ್ಟಲ್ದಾಗ ತಕ್ಕೊಂಬಿಡ್ತೀನಿ. ಹುಳ್ಳಿಕಾಳು ಪಲ್ಯ ಅಲ್ಲಿ ಐತಿ, ಸಾಂಬಾರನ್ನ ಇಲ್ಲಿ ರೆಡಿ ಆಗೈತಿ. ಈಗ ಅಷ್ಟು ಎಲ್ಲ ಅಷ್ಟು ಕ್ಲೀನ್ ಮಾಡ್ತೀನಿ ರೀ. ಇದು ಅನ್ನ ಆಗತನ ಇದು ಇಲ್ಲೇ ಇರಲಿ. ಆಮೇಲೆ
ಊಟ ಮಾಡೋಣ ಫ್ರೆಂಡ್ಸ್ ಎಲ್ಲರೂ. ಬೆಂಡೆಕಾಯಿ ಪಲ್ಯ, ಹುಳ್ಳಿಕಾಳು, ಮೊಸರು, ಸಜ್ಜೆ ರೊಟ್ಟಿ. ಉಳ್ಳಾಗಡ್ಡಿ, ಸೌತೆಕಾಯಿ. ನೀವು ಊಟ ಮಾಡು.
ಹ್ಞೂ ಮಾಡ್ತೈತಾ.
ಇದನ್ನು ತಿಂದು ನೋಡಿದ್ರು
ಬಿಸಿ ಐತೇನು?
ನೋಡಿ.
ಹುಳ್ಳಿ ಕಟ್ಟಿನ ಸಾರು ಏನದು? ಹಾಂ.
ಹ್ಞೂ.
ಸಾಂಬಾರು ಮಾಡ್ರಿ, ಅನ್ನ ಸಾರು ಊಟ ಮಾಡಂಬರ್ರಿ.
ಚಲೋ ಆಗಿಲ್ಲನ?
ಚಲೋ.